ಅವ್ರ ಜಾತಿನ ಅವ್ರ ಮುಂದಿಟ್ಕೊಂಡು ಮಾತಾಡೋದ್ರಲ್ಲಿ ತಪ್ಪೇನಿದೆ ಮಾತಾಡ್ಲಿ ಅವ್ರ ಜಾತಿನ ಅವ್ರ ಮುಂದಿಟ್ಕೊಂಡು ಮಾತಾಡೋದು ಅದು ಅವ್ರ ಪದ್ಧತಿ ಅವ್ರ ಸಿದ್ಧಾಂತ ಇಲ್ಲ ಯಾರಿಗೂ ಯಾರಿಗೂ ಅನ್ಯಾಯ ಆಗ್ತಾ ಇಲ್ಲ ದಲಿತರಿಗೂ ಅನ್ಯಾಯ ಆಗ್ತಾ ಇಲ್ಲ ಜನರಲ್ಗೂ ಅನ್ಯಾಯ ಆಗ್ತಾ ಇಲ್ಲ ಯಾರಿಗೂ ಅನ್ಯಾಯ ಆಗ್ತಾ ಇಲ್ಲ ಸರ್ಕಾರದಲ್ಲಿ ಯಾರ್ಯಾರಿಗೆ ಏನೇನ್ ಸೌಲತಗಳು ಸಿಗ್ಬೇಕು ಆ ಸವಲತ್ತುಗಳಲ್ಲಿ ಅವ್ರ ಅವ್ರ ಇದಕ್ಕೆ ಅವ್ರಿಗೆ ಸಿದ್ಧಾನ ಇದೆ ಯಾರಿಗೇನ್ ಅನ್ಯಾಯ ಆಗಿರೋದಿನ್ ಇಲ್ಲ ಅವ್ರು ಹೇಳ್ಕೊಂಡ್ರೆ ನನಗೆ ಗೊತ್ತಿಲ್ಲ ಅವ್ರನ್ನೇ ಕೇಳ್ಬೇಕು ನೀವೇನು ಅನ್ನೋದು ಸಿಎಂ ಮನಿಯಲ್ಲೂಗಾಲ ಸಿಎಂ ಮುನಿಯಪ್ಪ ಅವರೇ ಕೇಳಿ ಹೋಗಿ ಅಭ್ಯರ್ಥಿ ಮೋಸ ಏನು ಅಂತ ವಂಶದಿಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ ಮೆದುಳು ಮತ್ತು ಬೆನ್ನು ಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸೆವೆನ್ ಟೂ ಡಬಲ್ ಸೆವೆನ್ ಸೆವೆನ್ ಡಬಲ್ ಸೆವೆನ್ ಜೀರೋ ಅಥವಾ ನೈನ್ ಒನ್ ಫೋರ್ ಒನ್ ಜೀರೋ ಟ್ರಿಪಲ್ ಸಿಕ್ಸ್ ಮಾತಾಡ್ಲಿಲ್ಲ ನಮ್ಮನ್ನ ಮಾತಾಡದಿರೋದು ತುಂಬಾ ಒಳ್ಳೆ ಕೆಲಸ ಅಂತ ನಾನು ಅನ್ಕೊಂಡಿದ್ದೀನಿ ಒಳ್ಳೇದು ಬೇಡ ಮಾತಾಡೋದು ಬೇಡ ನಮ್ಗೆ ಅವ್ರ ಕೆಲಸದಲ್ಲಿ ಇರ್ಲಿ ನಮ್ಮ ಕೆಲಸದಲ್ಲಿ ನಾವ್ ಇರ್ತೀವಿ ಮಾತಾಡದೇ ಇರೋದೇ ಒಳ್ಳೇದು ಒಂದೇ ಒಳ್ಳೇದನ್ನ ಹೌದು ಒಂದೇ ಪಕ್ಷದ ಪರವಾಗಿಲ್ಲ ಏನ್ ತೊಂದರೆ ಏನೂ ಇಲ್ಲ ಅವ್ರ ಪಾಠಗೆ ಅವ್ರಿಗ್ಲಿ ನಮ್ಮ ಪಾಠ ನಮ್ ನಮ್ಮ ಮಾತಾಡ್ಬೇಕು ಅಂತ ಏನು ಇಲ್ವಲ್ಲ ಚುನಾವಣೆ ಯಾರು ಚುನಾವಣೆ ಬಂದಾಗ ನೋಡೋಣ ಆ ಟೈಮ್ ಚುನಾವಣೆ ಸಂದರ್ಭದಲ್ಲಿ ಏನು ಕೊಂದಾಗ್ಬೇಕು ಅವ್ರ ಅಲ್ಲಿ ಬಂಗಾರಪೇಟೆಯಲ್ಲಿ ಇರ್ತಾರೆ ನಾವು ಕೋಲಾರಲ್ಲಿ ಇರ್ತೀವಿ ಏನ್ ಬಂದಾಗ್ಬೇಕು ಅವ್ರ ಕೆಲಸ ಅವ್ರು ನೋಡ್ಕೊಳ್ತಾ ನಮ್ ಕೆಲಸ ಸಭೆ ಮಾಡಿದಾಗ ಸರ್ಕಾರವಾಗಿ ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಎರಡು ವರ್ಷದಿಂದ ಒಂದೋ ಎರಡು ಮೀಟಿಂಗ್ ಬಂದಿದ್ದಾರೆ ಕೆಡಿ ಸಭೆ ಒಂದಿಲ್ಲ ಬಂದಿದ್ದಾರೆ ಒಂದೋ ಎರಡ್ ಬಂದು ಹೋಗಿದ್ದಾರೆ ಅಷ್ಟೇ ಬಂದೋದ್ರೆ ಅದಾದ್ಮೇಲೆ ಯಾವ್ದು ಕೆಡಿಪಿ ಬಂದಿಲ್ಲ ನಮ್ಮ ರೂಪಪ್ನವರು ಎರಡು ಮೀಟಿಂಗ್ ಏನೋ ಬಂದಿರ್ಬೇಕು ಅಷ್ಟೇ ಫಸ್ಟ್ ಒಂದು ಇವಾಗ ಮೊನ್ನೆ ಸ್ವಲ್ಪ ತಿದ್ದು ಬಂದು ಹೋದ್ರು ಎರಡು ಮೀಟಿಂಗ್ ಅವರು ಬಂದಿರ್ಬೇಕಷ್ಟೇ ನಾನು ಎಲ್ಲಾ ಮೀಟಿಂಗ್ ಅಟೆಂಡ್ ಮಾಡಿಲ್ಲ ಯಾವ ಮೀಟಿಂಗು ನಾನು ಮಿಸ್ ಮಾಡಿಲ್ಲ ಎಲ್ಲ ಮೀಟಿಂಗು ಮಾಡಿದ್ದೆ ಅವ್ರವ್ರ ವೈಯಕ್ತಿಕ ಅದೆಲ್ಲ ಅವ್ರು ಬರ್ಬೋದು ಇಲ್ಲ ಹೋಗ್ಬೋದು ನಾವು ಹೇಳಕ್ ಆಗೋದಿಲ್ಲ ಯಾಕಂದ್ರೆ ಅವರು ಇಸ್ವಾರಿ ಸಚಿವರು ಬದಲಾವಣೆ ಮಾಡಿ ಅಂತೇಳಿ ಕೂಡ ದೂರ ಕೊಟ್ಟಿದ್ದೀವಿ ಕೇಳ್ಬೋದೇನೋ ನನ್ಗೆ ಗೊತ್ತಿಲ್ಲ ಕೇಳ್ಬೋದು ಅವ್ರವ್ರು ಕೇಳೋದು ಅವ್ರವ್ರೆ ಸರ್ ಮೆಡಿಕಲ್